ನಾವು ಫಿಫ್ಟಿ ಫಿಫ್ಟಿ ಕೊಡ್ತೀವಿ ಅಂದ್ರೆ ಆಲ್ ರೈಟ್ ಅಪ್ಪ, ಓನ್ಲಿ ಫಿಫ್ಟಿ. ನಮ್ಗೆ ಮೂರ್ ಎಕರೆ ಹದಿನಾರು ಗುಂಟೆನೇ ಕೊಡಬೇಕು,
Land to land.
Land to land. ನಾವು ಆಗ್ಲಿ ಆಯ್ತಪ್ಪ, ಮೂರ್ ಫಿಫ್ಟಿ ಫಿಫ್ಟಿ ಅಂತ ಇದ್ದೀರಿ, ಫಿಫ್ಟಿ ಫಿಫ್ಟಿನೇ ಕೊಡಿ ಅಂತ. ನಾವು ಇಂಥ ಕಡೆ ಕೊಡಿ ಅಂತ ಕೇಳಿದೀವ? ಆ ಇಂಥ ಕಡೆನೇ ಕೊಡಿ ಅಂತ ಕೇಳಿದೀವಿ ಅಂದ್ರೆ
ಅಂತ ಕಡೆ ತಗೊಂಡಿದ್ದಕ್ಕೆ ಇದು ಇಶ್ಯೂ ಆಗಿದೆ
ಯಾರು ಅಂತ ಕಡೆ ಅವ್ರು ಕೊಟ್ಟಿರೋದು,
ಬೇರೆ, ಇಂಥ ಕಡೆ ಕೊಡಿ ಕೊಡಿ ಅಂತ ಕೇಳಿದೀವ?
ನಮ್ಗೆ ಜಾಗ ಕೊಡಿ.
ಆಮೇಲೆ ಈ ಸೈಟ್ ಕೊಟ್ಟದ್ ಯಾವಾಗ? ಆ ಸಾವಿರದ ಒಂಬೈನೂರ ಇಪ್ಪತ್ತೊಂದನೇ ಅಲ್ಲ, ಎರಡ್ ಸಾವಿರದ ಇಪ್ಪತ್ತೊಂದನೇ ಇಸ್ವಿ.
ಎರಡ್ ಸಾವಿರದ
ಯಾರಿದ್ರು ಅಧಿಕಾರದಲ್ಲಿದ್ರು?
ಬೊಮ್ಮಾಯಿ ಬೊಮ್ಮಾಯಿ
ಆ ಯಾರೇ ಅಧಿಕಾರದಲ್ಲಿದ್ರು?
ಬಿಜೆಪಿ
ಆ ಬಿಜೆಪಿ ಅವರು. ಮತ್ತೆ ಅವರೇ ಕೊಟ್ಬಿಟ್ಟು ಅವರೇ ಇದು ಹೇಳಿದ್ರೆ, ಅವರೇ ಕಾನೂನು ಬಾಹಿರ ಅಂತ ಹೇಳಿದ್ರೆ ಹೆಂಗ್ರಿ?
ಅದಾ
ನಾವು ಇಂಥ ಕಡೆ ವಿಜಯನಗರದ ಮೂರನೇ ಸ್ಟೇಜು ನಾಲ್ಕನೇ ಸ್ಟೇಜ್ ನಲ್ಲಿ ಕೊಡಿ ಅಂತ ಕೇಳಿಲ್ಲ. ನಮಗೆ ಪರ್ಯಾಯವಾಗಿ ನೀವು ಐವತ್ತೈವತ್ತು ಕೊಡ್ತೀವಿ ಅಂತ ಹೇಳಿದಿರಿ, ಅದಕ್ಕೆ ಒಪ್ಕೊಂಡಿದೀವಿ ನಾವು. ಐವತ್ತೈವತ್ತು ಕೊಡ್ತೀವಿ ಅಂತ ಹೇಳಿದಿರಿ, ಕೊಡ್ರಿ ನಮಗೆ ಪರ್ಯಾಯ ಕೊಡಿ ಅಂತ.
ಬಹಳ ಜನಕ್ಕೆ ಕೊಟ್ಟವ್ರು.
ಆಯ್ತಪ್ಪ, ಲ್ಯಾಂಡ್ ಲ್ಯಾಂಡ್ ಟು ಲ್ಯಾಂಡ್ ಕೊಟ್ಟಿದ್ದಾರೆ. ನಮಗೆ ಮೂರು ಎಕರೆ ಹದಿನಾರು ಗುಂಟೆ ಕೊಡ್ಬೇಕು ಆಕ್ಚುಲಿ. ನಮ್ ಜಮೀನನ್ನ ನೀವು ಸೈಟ್ ಮಾಡ್ಬಿಟ್ಟು ಪಾರ್ಕ್ ಮಾಡಿ ಎಲ್ಲ ಹಂಚ್ಬಿಟ್ಟು, ಹಾಗಾದ್ರೆ ಮೂರ್ ಎಕರೆ ಹದಿನಾರು ಗುಂಟೆ ನಾವು ಬಿಟ್ಬಿಡೋದ? ನಾನು ಮುಖ್ಯಮಂತ್ರಿ ಅಂತ ಬಿಟ್ಬಿಡೋದೇನ್ರಿ? ಆ
ಕೇವಲ ರಾಜಕೀಯ ಆರೋಪನ ಸರ್ ಯಾವುದೇ
ಹೌದು,
ಮತ್ತೆ ಇದು ರಾಜಕೀಯ ಆರೋಪ ನೀವೇ ಹೇಳಿಯಪ್ಪ, ಇದು ಪೊಲಿಟಿಕಲ್ ಅಲಿಗೇಷನ್ ಅಲ್ವಾ?
ನೀವು ಹೋಗಿ
ಸರ್, ಈಗ ಅಲ್ಲಿ ಕೆ- ಕೆಸರೆ ಗ್ರಾಮದಲ್ಲಿ ಒಂದು ಚರಿ ಚದರಡಿಗೆ ನಾಲ್ಕು ಸಾವಿರ ಆಗುತ್ತೆ. ಆದ್ರೆ ಇಲ್ಲಿ ಕೊಟ್ಟಿರುವಂತ ಕಡೆ ಅರ್ಧ ಆಗುತ್ತೆ. ಲ್ಯಾಂಡ್ ವ್ಯಾಲ್ಯೂ
ನಾವ್ ಇಂಥ ಕಡೆ ಕೊಡುವಂತ ಹೇಳಿದ್ವಾ?
ನಾವು ಜಾಗ ಇಲ್ಲ ಅಲ್ಲಿ,
ಅಲ್ಲಿ ಜಾಗ ಇಲ್ಲ ಅಂತ ಅವ್ರಿಗೆ ಅಲ್ಲಿ ಕೊಟ್ರೆ ಏನ್ ಮಾಡಕ್ಕಾಗುತ್ತೆ ನನ್ಗೆ?
ಅವರೇ ಕೊಟ್ಟವ್ರೆ, ಮೂಡವರೇ ಕೊಟ್ಟವ್ರ ಜಾಗ ಇಲ್ಲ.
ನಾನು ಇಂಥ ಕಡೆನೇ ಕೊಡಿ ಅಂತ ಹೇಳಿದ್ನ?
ತಪ್ಪು ಮಾಡಿರೋದು ಮೂಡ.
ಅವರು
ತಪ್ಪು ಮಾಡಿರೋರು ಯಾರು?
ಅವ್ರು ಶಿಕ್ಷೆ ಕೊಡ್ತೀವಿ ಈಗ.
ಅದಕ್ಕೆ
ಯಾರು ತಪ್ಪು ಮಾಡಿರೋರು?
ಮೂಡೋದವರ ಸರ್.
ಯಾರಾಗ ಅಧಿಕಾರದಲ್ಲಿ ಇದ್ದವರು? ಇಪ್ಪತ್ತೊಂದರಲ್ಲಿ ಯಾರಪ್ಪ ಅಧಿಕಾರದಲ್ಲಿ ಇದ್ದ?
ಆ ಟೈಮಲ್ಲಿ ಎಲ್ರು ಅಲ್ಲಿ ಮೂಡಾದಲ್ಲಿ ಒಂದು ಸಭೆ ಆಗೋ ಟೈಮಲ್ಲಿ ಎಲ್ಲಾ ಪಾರ್ಟಿಯವರು ಇದ್ರಲ್ಲ ಸರ್.
ಅಲ್ಲ, ಅದಾಯ್ತಪ್ಪ, ಇಲ್ಲಿ ಅಧಿಕಾರದಲ್ಲಿ ಇದ್ದವ್ರು ಯಾರು?
ಇಲ್ಲ ಇಲ್ಲ, ಅವರೇ ಅಧ್ಯಕ್ಷ, ಮೂಡ ಅವನೇ ಅಧ್ಯಕ್ಷ ಅಣ್ಣ, ಬಿಜೆಪಿ ಅವನ ಅಧ್ಯಕ್ಷ.
ಆ ಮತ್ತೆ ಅದ್ನ ಹೇಳೋದೇ ಇಲ್ಲ ನೀನು.
ಸರ್, ಈಗ ಆ ಟೈಮಲ್ಲಿ ಬಿಜೆಪಿ ಅಂತ ಇದ್ದು ಅಧ್ಯಕ್ಷರು ಸರ್, ಅವ್ರು ಮಾಡಿರುವಂತದ್ದು. ಆದ್ರೆ ಇದೇ ಪ್ರಶ್ನೆ ನೀವು ಕೇಳಿದ ಪ್ರಶ್ನೆ ಬಿಜೆಪಿ ಕೇಳಿದ್ರೆ ಅವ್ರು ಹೇಳುವಂಥದ್ದು ಎಲ್ಲಿ ಲೇಔಟ್ ಅಕ್ವಿಷನ್ ಆಗಿರುತ್ತೆ ಅದೇ ಜಾಗದಲ್ಲಿ ಕೊಡ್ಬೇಕು, ಬೇರೆ ಜಾಗದಲ್ಲಿ ತಂದು ಕೊಟ್ಟಿದ್ದಾರೆ
ಜಾಗ ಇಲ್ಲ ಅಲ್ಲಿ, ಜಾಗ
ಆಯ್ತಪ್ಪ,
ಅನ್ನುವಂಥದ್ದು ಅವ್ರ ಆರೋಪ.
ಇರ್ಲಿಲ್ಲ,
ನಾವು ಇಂಥ ಜಾಗದಲ್ಲಿ ಕೊಡ್ಲೇಬೇಕು ಅಂತ ಹೇಳಿದ್ವಾ?
ಆ ಜಾಗದಲ್ಲಿ ಜಾಗ ಇರ್ಲಿಲ್ಲ,
ಆದ್ರೆ ಕೊಟ್ಟಿದ್ದು ತಪ್ಪಾಗಿದೆ ಸರ್,
ಇಂಥ ಜಾಗ ಕೊಡಿ ಅಂತ ಹೇಳಿದ್ವಾ?
ನೀವ್ ಹೇಳಿಲ್ಲ.
ನೀವು ಕೊಟ್ಟಿರೋರು ಯಾರು?
ಆ ಜಾಗ ಇಲ್ಲ.
ನೀನು.
ಅದನ್ನ ಕೊಟ್ಟಿರೋ ತಪ್ಪು ಅಂತ ಸರ್.
ನೀವು ತಪ್ಪು, ನಿಮ್ ತಪ್ಪು ಅದು.
ಅಂದ್ರೆ ಜಾಗ ಕೊಟ್ಟಿರೋ ತಪ್ಪು ಅಂತ ತಪ್ಪು ಸರ್.
ಹೌದು, ಹಾಗಾದ್ರೆ ಕೊಟ್ಬಿಡಿ, ನನ್ ಕಾಂಪನ್ಸೇಷನ್ ಕೊಟ್ಬಿಡಿ
ದುಡ್ಡು
ದುಡ್ಡು ಕೊಟ್ಬಿಡಿ ಸಾಕು, ಕಾಂಪನ್ಸೇಷನ್ ಕೊಡ್ಲಿ.
ಮೂರ್ ಎಕರೆ ಹದಿನಾರು ಗುಂಟೆಗೆ.
ನೀವು ಮೂರು ಎಕರೆ ಹದಿನಾರು ಎಕರೆ ಕೊಟ್ಟರೆ ನೀವು ಸೈಟ್ ವಾಪಸ್ ಕೊಡ್ತೀರಾ?
ಆಯ್ತಪ್ಪ, ಸೈಟ್ ಈಗ as a matter of fact site ಈಗ ಆ, ಎರಡ್ ಸ- ಅಕ್ಟೋಬರ್ ಇಪ್ಪತ್ತ್ ಮೂರರಲ್ಲಿ ನಾವು ಫಿಫ್ಟಿ ಫಿಫ್ಟಿ ರದ್ದು ಮಾಡಿ ಅಂತ ಬರೆದ್ಬಿಟ್ಟಿದ್ದಾರೆ ಮಿನಿಸ್ಟರ್.
ನಾನೇ ಬರ್ತೀನಿ.
ಇವರೇ ಬರೆದ್ಬಿಟ್ಟಿದ್ದಾರೆ. ಇದು ಬರದೇ ಹೋದ್ರು ಕೂಡ ಹೇಳ್ತೀನಿ ನಾನು, ನಮ್ಗೆ ಅರವತ್ತ ಅರವತ್ತೆರಡು ಸಾವಿರ ಕೋಟಿ, ಅರವತ್ತೆರಡು ಕೋಟಿ ಆಗುತ್ತೆ, ಕೊಟ್ಬಿಡ್ಲಿ ಕಾಂಪನ್ಸೇಷನ್ ಕಾನೂನು ಪ್ರಕಾರ.
ಎಷ್ಟಾಗುತ್ತೆ ಸರ್?
ಅರವತ್ತೆರಡು ಕೋಟಿ
ಮಾರ್ಕೆಟ್ ಪ್ರೈಸ್.
Market price.
Sir, ಈಗ ಸುಮ್ಮನೆ
ಏ, ಹೇಳ್ದಷ್ಟು ಕೇಳಯ್ಯ ಸುಮ್ಮನೆ ನೀನು ಈಗ ಅಂತಂದ್ರೆ ಮಾರ ಅರವತ್ತೆರಡು ಕೋಟಿ ಬರೀ ಮೊದ್ಲು.
ಅಲ್ಲ ಸರ್, ಅದೇ ಹೇಳ್ತಾರೆ ಸರ್, ಈಗ ಕೊಟ್ಟಿರೋ ಜಮೀನು ಬೆಲೆ ಅದಕ್ಕಿಂತ ಕಡಿಮೆ ಇದೆ ಸರ್.
ಆ?
ಈಗ ಕೊಟ್ಟಿರುವಂತ ಪರಿಹಾರ ಕೊಟ್ಟಿರೋ
ಹೌದು ಹೌದು
ಅದಕ್ಕಿಂತ ಕಡಿಮೆ.
ಅದನ್ನೇ ಸರ್ ಹೇಳಕ್ ಕೊಟ್ಟಿದ್ದು,
ಕಮ್ಮಿನೇ ಇರೋದು.
ಹೌದು
ಆ, ಅದಕ್ಕಿಂತ
ನಮ್ಮೇಲೆ ಹೇಳ್ತೀರಿ ನೀವು.
ಹೇಳ್ತಾ ಇಲ್ಲ, ಹೇಳ್ತಾ.
ಕಡಿಮೆ.
ಈಗ ಕೊಟ್ಟಿರೋದು ಕಮ್ಮಿನೇ.
ನನಗ್ ಕೊಟ್ಟಿರೋದು ಹದ್ನಾಲ್ಕು ಸೈಟು ನೋಡಪ್ಪ, ಮೂರ್ ಎಕರೆ ಹದಿನಾರು ಗುಂಟೆನಲ್ಲಿ ಒಂದ್ ಎಕರೆಗೆ ಎಷ್ಟು ಚದರಡಿ?
ನಲವತ್ಮೂರು ಸಾವಿರದ ಐನೂರ ಅರವತ್ತು.
ಆ ನಲವತ್ನಾಲ್ಕು ಸಾವಿರ.
ನಲವತ್ಮೂರು ಸಾವಿರ
ನನಗ್ ಕೊಟ್ಟಿರೋದು ಮೂವತ್ತೆಂಟು ಸಾವಿರದ ಇನ್ನೂರ ಅರವತ್ನಾಲ್ಕು.
ಒಂದೇ ಎಕರೆದು ಕೊಟ್ಟಿಲ್ಲ.
ಒಂದ್ ಎಕರೆಗಿಂತ ಕಡಿಮೆ ಆಯ್ತಲ್ಲ.
ಈ ಇಶ್ಯೂನಲ್ಲಿ
ಆ
ಒಂದ್ ಲಕ್ಷ ಮೂವತ್ತೈದು ಸಾವಿರ ಅಡಿ.
ನನ್ಗೆ ಒಂದ್ ಎಕರೆಗಿಂತ ಕಡಿಮೆ ಆಯ್ತಲ್ರಿ.
ಒಂದು ಮೂವತ್ತೈದು ತಗೊಂಡಿರೋದು, ಒಂದ್ ಲಕ್ಷ ಮೂವತ್ತೈದು ಸಾವಿರ ಅಡಿ ಅಕ್ವೈರ್ ಮಾಡಿರೋದು.
ಈಗಿನ ಈಗಿನ ಪ್ರಕಾರ ಸರ್, ಈಗ ಎಷ್ಟು ವ್ಯಾಲ್ಯೂ ಇದೆ ಸರ್? ಈಗ ಕೊಟ್ಟಿರೋ ಪರಿಹಾರ ಕೊಟ್ಟಿರುವಂತದ್ದು ಸೈಟ್ ಎಷ್ಟು ವ್ಯಾಲ್ಯೂ ಇದೆ ಸರ್?
ಇಲ್ಲ, ನೋಡ್ಬೇಕು.
ನನಗ್ ಗೊತ್ತಿಲ್ಲ, ನಾನು ನನಗೆ ಗೊತ್ತಿಲ್ಲ, ಕೇಳಿ ಹೇಳ್ಬೇಕು.
ನೋಡ್ಬೇಕು.
ಇಲ್ಲಿ ಎಷ್ಟಿದೆ ಅಲ್ಲಿ ಎಷ್ಟಿದೆ ಅಂತ ಕೇಳ್ಬೇಕು, ಗೊತ್ತಿಲ್ಲ ನನಗೆ.
ಈ ಇಶ್ಯೂ ಮೂಡ ತಾನ್ ತಪ್ಪು ಮಾಡಿ ತನ್ ತಪ್ಪು ಮಾಡಿ.
ಆಯ್ತು, ಬಟ್ ನನಗೆ ಅರವತ್ತೆರಡು ಸಾವಿರ ಕೊಟ್ಬಿಡ್ಲಪ್ಪ. ಸೈಟ್ ಯಾರು ತಗೊಳ್ಳಿ, ಎಲ್ಲಾರು ವಾಪಸ್ ತಗೊಳ್ಳಿ.
ನಲವತ್ತೆರಡು ಕೋಟಿ.